ಬಡಕಾಯಿಡು ಉಂಡುಗೆ ಮಾಮಲ್ಲ ಒಂಜಿ ರಾಜ್ಯ ಅವಳು ಬೊಳ್ಳಿಗಿರಿತ ಅರಂತಡೆ ಅವಳು ಸಿಮಗಾಳಿ ಬೀಜು ನಂಚಿನ ಎಳ್ಳ್ಯುಡು ಮೈಂದು ಕಬಿದಿನ ಪೀಟೊಡು ಓಲೆಗಾತರು ಮಸಣದ ಬೆಚ್ಚ ಭಸ್ಮನು ಮೈಟು ಪೂಜಿ ನಂಚಿನ ಮೂಜಿಮೊನೆತ್ತ ಸೂಲಪತ್ತೊಂದಿನ ಮೂಜಿಕಣ್ಣ ದೇವರು ಮಲೆತರಸುನ ಕೊಂಡಾಟದ ಕುರ್ಲೆನ್ ಮದಿಮಾಲಂದು ಬಾಮಿದು ಲೋಕಗು ಅರ್ಸಂದ ಬಲ್ಪು ಗುರುಪು ನಂಚಿನ ಇಸೊರ ಪೊರ್ಲ ಪುಳಿಕೆದ ಚಿತ್ತೋ ಆಯಿನಂಚಿನ ಈ ಪುತ್ತಿಗೆದ ಸಪರಿವಾರ ಸಮೇತ ಸೋಮನಾಥನ ಪಾದಗು ನೀಟಪ್ಪ ಡಬೂರೊಂದು ಜಿಡ್ಡೆನೋರ ತೂಲೆಗೆ ಅಂಚಿರ್ದು ಇಂಚಿರ್ದು ಗೋತಿನ ಎಕ್ಕದ ಮಾಲೆದ ನಡುಟು ಕೇಸರಿ ರಂಗದ ಅಬ್ಬಲಿಗೆದ ಗೊಂಡೆ ಕಟ್ಟಿ ನಲಕ ಆ ಪೂಜ್ಯತೆದ ಬೊಕ್ಕ ಭಿನ್ನಾದಿಗೆದ ಮಣೆಕ್ ಇರ್ಕೈ ಜೋಡ ಒಂದು ಒಂದು ಕಾಂಟ್ಯಾಡು ಪಾಡಿನಂಚಿನ ಬಿಲ್ವ ಪತ್ರದ ಪತ್ರದ ಲಕ ಈ ಸಬೆಟ್ಟು ಸೇರೊಂದಿನಂಚಿನ ಮಾತ ಇಷ್ಟ ಮಿತ್ರರಿಗೂ ಒಂದನೆ ಪುತ್ತಿಗೆದ ಬ್ರಹ್ಮ ಬ್ರಹ್ಮಕಲಶೋತ್ಸವ ಮೈ ಇರ್ಮನ ಕೊರಪು ನಂಚಿನ ಒಂದು ಅನುಭವ ಆ ವಿದ್ಯಾಗಿಡ್ದು ಪತ್ತದ ಇಡೆಮುಟ್ಟ ಇ ಕೆಲಕ್ ರಡ್ ಕಡೆಕ್ಕುಲ ಪಾಡ್ನಂಚಿನ ನಂಚಿನ ಭಗವದ್ವಜ ಬಣ್ಣದ ಆ ಪಂಟಿಂಗ್ಸ್ ಆದುಪಡು ಕಾಕಾಜಿದ ಪುರಾ ಆದುಪಾಡು ತೋರಣ ಕಟೌಟು ಆದುಪಾಡು ಈ ದೇವಸ್ಥಾನ ರಾಜರ್ನ ಆಶ್ರಯ ಎತ್ತು ಜೋಡಣೆ ಮಂತಿನ ರಾಜ ಬೊಂಬೆ ಆದುಪಾಡುಕಲೆ ಆವರಣ ಕಟ್ಟು ದಿನ ಈ ವೇದಿಕೆಗಲ ದೇವಸ್ಥಾನ ನಾನು ದೇವಸ್ಥಾನದ ಇಪ್ಪನಚಿನ ಕಾಷ್ಟ ಲೋಹ ಶಿಲಾ ವೈಭವ ಆದುಪಡು ರಡ್ಡು ನಮೂನೆದ ಗೌರವ ಒಂಜಿ ಇಂದ ಬೆಂದಿನಂಚಿನ ಆಡಳಿತ ಸಂಬಂಧ ಪಟ್ಟಿನಂಚಿನ ಉಮೇದುಗಾರಿಕಪ್ಪು ನೊಕೊಂಜಿ ಇಡೀ ಉತ್ಸವ ಅಕೇರಿ ಆಪುನ ಮುಟ್ಟ ಒರಲ ವೇದಿಕೆಡು ಪುದರುಪನ ಪನಾಂದೆ ಹೊರಲ ವೇದಿಕೆ ಶಾಲು ಪಾಡ್ಪಂದೆ ಹೊರಲ ವೇದಿಕೆ ಸ್ಮರಣೀಕೆ ದೆಪ್ಪಂದೆ ಲೈವ್ ಆಪುನ ಕೆಮರಡು ಮೋನೆ ತೋಜ ಒಂದೆ ಬೆಂದಿನ ಸಂಘಟನೆದ ಬಂಟಿಂಗ್ಸ್ ಕಟ್ಟಿನ ಜವನಿ ಇಂದು ರಡ್ಡುಲ ಮಲ್ಲ ಸಂಗತಿ ಅವು ಇತ್ತಿನೆಟ್ಟು ಇಂದು ಪೊರ್ಲಾಂಡ್ ಇಂದು ಇತ್ತಿನೆಟ್ಟು ಅವು ಪೊರ್ಲಾಂಡ್ ಒಂಜೇ ಪಾತ್ರರಡು ಪನ್ಪುನಾಂಡ ಇನಿ ಪುತ್ತಿಗೆದ ಬ್ರಹ್ಮಕಲಶ ಪನ್ಪುನವು ಕೈಲಾಸದ ಸತ್ತಿಗೆ ಐಲ ಕಾಂಡ ಇಡೀ ಬೆದ್ರ ಮೂಡ ಬೆದ್ರ ಪಿರ ಮೂಡುದೇವತ್ತು ಆ ನಮುನೆಡು ಬಾರಿ ಐಸಿರದ ಒಂಜಿ ನೋಟ ಐಸಿರ ಉಪ್ಪು ಸರಿ ಆ ವ್ಯವಸ್ಥೆ ಅಚ್ಚುಕಟ್ಟುತನ వర బత్తు బోండ గొప్ప ఎంచ వ్యవస్థ మంత్ వంజి ఇడీ దక్షిణ కన్నడ జిల్లా మాదిరి బ్రహ్మ కలశ అందు ఈ పుత్క బ్రహ్మ కలశ అహ ఎడుతు వేదిక ఎదురు కూలీ నంచిన గురు సదృశరైన పుండికాయ గణపతి భటుర పత్తుది దింజ విద్వజ్జనరు వేదమూర్తిలు ప్రాజ్ఞరు ప్రగల్భేరు ఉపన్యాసలేను కొరతారు బహుశ ನನಕ ಉಪನ್ಯಾಸ ಕೊರಿಯ ರೊಪ್ಪು ಅಕ್ಕಲೇ ಈತ್ ನೆಟ್ಟ ಉಪನ್ಯಾಸ ಕೊರ್ಪು ಒಟ್ಟು ಒಟ್ಟು ಗಾತ್ರೋಡುಲ ಪಾತ್ರೋಡುಲ ದಿಂಜ ಕಿನ್ಯೇ ಆನೆ ಆಂಡಲ ಈತ್ ಮಲ್ಲ ಪ್ರಾಜ್ಞ ರೊಪ್ಪುನ ವೇದಿಕೆ ಕೊಶ ಕೊರ ಕೊನೆ ಸಂಧಾ ಮಲ್ಪೊಡಿ ಬೆದ್ರದ ಅರಂತಟೆದ ಕುಲತ್ತ ದೀಪ ಅನ ಕುಲದೀಪಣ್ಣ ಅರ್ನ ಮೋಕೆನು ಯಾನು ನೆತ್ತಿ ಮಿತ್ತಿಂಡೆ ಬಂದುಲೆ ಬ್ರಹ್ಮ ಬ್ರಹ್ಮಕಲಶ ಖಾಲಿ ಪುತ್ತಿಗೆಡ ಹತ್ತು ಉರುಡೀಕ ಬ್ರಹ್ಮಕಲಶ ಅವಲವಲವ್ ಲವಲು ಬ್ರಹ್ಮಕಲಶ ಇಂಚಪ್ಪ ಕಳವಾರುದ ಕಾರ್ಯಕ್ರಮ ಡು ಶಾಸಕರಾಯನ ಉಮಾನಾಥ ಕೋಟೆ ಅನಾರು ಅರನ ಭಾಷಣ ಮಲ್ಪನ ಪಾತೆರ ಪಂಡೇರು ಮೂಡಬಿದಿರದ ಪುತ್ತಿಗೇಡು ಭಾರೀ ಮಲ್ಲ ಕಲಶ ಒಂದುಂಡು ಅವಳು ಸೇವೆಕರ್ನ ಸೇವೆ ಎಂಚ ಒಂದು ಪಂಡ ಕರ ಸೇವೆಕರ್ನ ಸಂಖ್ಯೆ ಜಾಸ್ತಿ ಆಯ್ತು ಕೊರಿಯರ್ ಕೊರಿಯರ ಬೇಲೈಜಿ ಹೊರ ಅಂಬಿ ಅಡಿತಿನ ಮಿತ್ತೆ ಪಿರ ಅಂಬಿ ಅಡಿತು ಇಂದು ಧಾರ್ಮಿಕ ಶ್ರದ್ಧೆ ದಿನೇ ದಿನೇ ನಮ್ಮಡ ಜಾಗ್ರತೆಯ ಒಂದುಂಡು ನಮ್ಮ ಒಂದು ಶಿಸ್ತುಬದ್ಧವಾದ ಉತ್ಸವ ಮಲ್ಪುನ ಆಯೋಜನ ಮಲ್ಪು ಚಿಂತನೆ ಬುಳೆಯ ಒಂದು ಪನ್ಪುನೇಕ ಸಾಕ್ಷಿ ಅಂಚ ಆ ಅರ್ಥೇ ಪಂಡೆ ಇನ್ನೊಂಜಿ ಒಂಜಿ ಆದರ್ಶವಾಯಿ ಚಿಂತನೆ ಪುತ್ತಿಗೆದ బ్రహ్మకలశ్డు కుడొంజి మెచ్చోడ ఈొంజి సంగతి ఇదే పండ ఆ లాంఛనడు పుత్తపన్పున పద బె మో భారీ సంతోష అండ్ అండ సమాన్యవాదు ఇంజీ దేవస్థాన నవీకరణ ఇజిన సంస్కృతీకరణ అనగా అయితే మూల పదను అంత దెంగును నో సహజ పుత్ ఆ పుండు ఓడితే పుత్తిగేశ్వర ఓట బోపు అండ్ ఆ మూల మన్నుద కమ్మే నొప్పనుంచి పదను దెర్త పత్ నో జనకర దూరూ ఇదని ఎందుకంటే పుత్తేగ పోపుని తులే ఆ కొండట కొండా తులే పుత్ పోపుని ఆ కొండా పదనే లాంఛన దొట్టుకు బత్తుది ఆ కుడ్లాడు అంచు తూన ఈ పుత్ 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 పుత్తోళి పుత్తులక్క తోజముంది ఉండవు పుత్తోళి పుత్తులక అంచాదు ఆ తర ఎరన బల్తు అయితే పిరావు బోర్డు ఉంది అక్కడే కొంచెం మళ్ళా శరణు మాత తుడు ఎర్రన బతిడు ఖండిత బాదులా స్వామి పండిన ఆశీర్వచన బొక్క ಮುಟ್ಟ ನಡತಿನ ಉಪನ್ಯಾಸದ ಎನ್ನ ಒಂಜಿ ಪೂರ್ವ ಕಲ್ಪನೆ ಈ ಒಂದು ಈ ಸೋಮನಾಥ ಸೋಮನಾಥ ಆರಾಧನೆದ ಬಗ್ಗೆ ದಿಂಜ ವಿಚಾರಲು ಬತ್ತುಪ್ಪುಮೂಳು ಸ್ವಾಮಿ ಇಲ್ಲ ಬಾರಿ ಪೊರ್ಲುಡು ಪಂಡೆಯರು ಸೋಮ ಪನ್ಪುನ ಶಬ್ದನ ಪತ್ತು ಚಂದ್ರ ಅಂದೊಂದು ಚಂದ್ರನಾಥ ಈ ಚಂದ್ರ ಪನ್ಪುನವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮನೋಕಾರಕ ಅಂದ ಅರ್ಥ ಮನಸ್ಸಿಗೆ ಚೈತನ್ಯ ಕೊರುಪುನೆ ಮನಸ್ಸಿಗೆ ಉದ್ದೀಪನ ಕೊರಪುನೇ ಎಂದು ಬರೀ ಕುತೂಹಲದ ಸಂಗತಿ ಒಂಜ್ ಆತ ಪಟ್ಟು ನೋಡ ಬಹುಶಃ ಈತ ಪ್ರಗಲ್ಭರ್ನೊಟ್ಟಿಗೆ ಎನ್ನಲಕ್ಕಂತ ಕಿನ್ನೆಂದ ಮಾನಿನ್ ಈ ಪಾತ್ರದ ಕಟ್ಟೆಗೆ ಕನತದ ಉಂಟಾದ ಪನ್ನಗ ಇಂದು ಅರುಣ್ ಉಳ್ಳಾಳಗ್ ಸಂದಿನಂಚಿನ ಗೌರವ ಪಂಪು ನೆಡ್ದು ಯಾನು ಪ್ರತಿನಿಧಿ ಆತಿನಂಚಿನ ಎನ್ನ ಮಾಗಣೆದ ರಸು ಮಾಗಣೆದ ಸೋಮೇಶ್ವರದ ಸೋಮನಾಥಗ ಸಂದಿನ ಗೌರವ ಅಂದ್ರೆ ಆಣ್ಣುವೆ ದಯಪಂಡ ಒಂದಿ ರೀತಿ ಅದ್ದೇರು ರೂಪದ್ಯ ರೀತಿ ಲಕ್ಕ ಈ ಬೆದ್ರದ ಪುತ್ತಿಗೆದಕಲ್ಲ ನಮ್ಮ ಉಳ್ಳಾಳದಕ್ಕಿಲ್ಲ ಒಂದು ಪರಸ್ಪರ ಸಂಬಂಧ ಉಂಟು ಅಲ್ತುಡಿದಿಡ ಬರ್ಪುನೀ ಪಂಡ ಒಂದು ಭಿನ್ನರ್ ಕಟ್ಟಿಲಕ್ಕ ನಮ್ಮ ಕುಲ್ದೀಪಣ್ಣನೇ ಇಡೆರ ಮಾಗಣೆ ಮಂಡಳಿದ ತಂತ್ರಿ ನಿರ್ದೇಶನದೊಂದು ಮಲ್ಲ ತಂಡನಿಡಲೆ ಲೆಪುಡಾದ ಎಡ್ಡ ನೆನಪುಂಡವು ಈ ಸೋಮನಾಥ ಆರಾಧನೆ ಭಾರಿ ವಿಶೇಷದಾದ ಪಂಡ ಸರಿ ಗೋಚರ ಮಲ್ತಿಲ್ಲ ಈ ಕೇರಳ ಕಾಸರಗೋಡು ಸೋಮನಾಥ ಪಂಪುನ ಶಿವನ ಆರಾಧನೆ ಬಾರಿ ಕಡಿಮೆ ಸೋಮನಾಥ ದೇವಸ್ಥಾನ ಅಂದು ಒಂದು ಉತ್ತರ ಭಾಗ ಉಂಡು ಸ್ವಾಮಿ ಎಲ್ಲ ಉಲ್ಲೇಖ ಮಲ್ತಾರೆ ಗುಜರಾತ್ ಗುಜರಾತದ ಸೋಮನಾಥ ಸೌರಾಷ್ಟ್ರ ಸೋಮನಾಥ ನೇಪಾಳ ಸೋಮನಾಥ ಕಾಶ್ಮೀರದ ಸೋಮನಾಥ ಅಂಚತೂಂಡ ಈ ದೇಶಡು ನಡತಿನ ಮಲ್ಲ ದಾಳಿ ಸೋಮನಾಥ ದೇವಸ್ಥಾನದ ಮಿತ್ತೆ ಸೋಮನಾಥ ದೇವಸ್ಥಾನದ ಮಿತ್ತೆ ಒಂಜಿ ಆಧಾರ ಪ್ರಕಾರ ಅವಳು ನಡತಿನಂಚಿನ ದಾಳಿದ ಆ ಹೃದಯ ವಿಧ್ರಾವಕವಾಯಿ ನಂಚಿನ ನೋಟನ್ನು ತೂದು ಅಲ್ತ ಜನಕುಲು ಮುಲ್ತ ಶೈವ ಆಳುಪೆರ್ನ ಮಿತ್ತು ಪ್ರಭಾವ ಈ ಜನ ಮುಲ್ತ ಶೈವ ಆಳುಪೆರ ಅಲ್ತ ಘಟನೆ ಪ್ರಭಾವ ಪ್ರಭಾವಬೂರದು ಮೂರು ಸೋಮನಾಥ ಆರಾಧನೆಯನ್ನು ಪ್ರಾರಂಭ ಮಲ್ತೀರು ಎಂದು ಪಂಪಿನ ಉಲ್ಲೇಖ ಉಂಡು ಅಂತ ಅದು ಸೋಮನಾಥ ದೇವಸ್ಥಾನಗಳು ಪೂರಾ ಆಳುಪ ಕಾಲದ ಒಂಜಿ ರಚನೆ ಅದೇ ತೋಜುಂಡು ಸೋಮೇಶ್ವರ ಅಲ್ಲ ಸೇರು ನಲಕ ತುಳುನಾಡು ದೀರ್ಘವಾದು ಆಳಿಕೆ ಮಲ್ತಿ ನಂಚಿನ ವಂಶವು ಈ ಸೋಮನಾಥ ಆರಾಧನೆದೊಟ್ಟಿಗೆ ಕುಡೊಂಜಿ ಪ್ರಾಚೀನ ಶಿವಾರಾಧನೆದ ಉಲ್ಲೇಖ ಬರ್ಪುನಿ ಮಹಾಲಿಂಗ ಪನ್ಪುನ ಬುಧರು ಈ ವಿಷ್ಣುನ ಮಹಾವಿಷ್ಣು ಕೇಶವ ಮಾಧವ ಪನ್ಪುನ ಬುಧರ್ದಿಲ್ಲ ಮೂಲ ಜನಾರ್ದನ ಪಂಪುಂಚಿನ ಒಂದು ಶಬ್ದ ಉಂಟು ದಿಂಜ ಜನಾರ್ದನ ದೇವಾಲಯ ಅದ ಬಗ್ಗೆ ಪಾಕ ಪಾತೆರುಲಿ ಅಂಚನೆ ಶಿವನ ಒಂದು ಮೂಲ ಕಲ್ಪನೆ ಮಹಾಲಿಂಗೇಶ್ವರ ಬೊಕ್ಕ ಸೋಮನಾಥ ತುಳುನಾಡ್ದು ಬಾರಿ ಪುಗಾರ್ತೆದ ರಡ್ಡಿ ಈಶ್ವರನ ಗುರುತೋರು ಈ ಕ್ಷೇತ್ರ ಕ್ಷೇತ್ರೋಡ್ಲ ಲಿಂಗ ಪ್ರಧಾನವಾಯಿನ ಆರಾಧನೆ ಉಂಡು ಇಂಚಪ್ಪ ನಮ್ಮ ಪ್ರತಿಮಾತು ಅಲ್ಪಶಾಸ್ತ್ರ ಅಲ್ಪ ಬುದ್ಧಿ ಏನಪ್ಪ ಅನ್ಕೊಂಡ್ ಒಂಥೆ ಮನಸ್ಸಿಗೆ ರೂಪ ಸ್ವರೂಪ ಲುಪ್ಪಾಡು ಪಂಡದ ಈ ಕೊಂಜು ಮುಖವಾಡನ್ನು ಕೊಡ್ತಾ ಹೊರತು ಲಿಂಗ ಪ್ರಧಾನವಾದ ಸೋಮೇಶ್ವರಡ್ಲ ಅಂಚನೆ ಲಿಂಗ ಪ್ರಧಾನವಾಯಿನ ಆರಾಧನೆ ಒಂಜಿ ಪ್ರತಿಮಾಶಾಸ್ತ್ರದ ಪೂರ್ವ ಮುಖ ಪ್ರತಿಮಾಶಾಸ್ತ್ರದ ಆರಂಭಿಕ ಹಂತ ಮೂಲ ರೂಪ ಅಂದು ಈ ಈ ಭಾಗಡು ನಡಪು ನಂಚಿನ ಸೋಮನಾಥ ಬೊಕ್ಕ ಮಹಾಲಿಂಗೇಶ್ವರ ಆರಾಧನೆ ತುಪ್ಪ ಮಹಾಲಿಂಗೇಶ್ವರ ಪಂಪುಂಚಿನ ಕಡೆಟ್ಲ ದಿಂಜ ಕಡೆಟಿತ್ತ ಬ್ರಹ್ಮಕಲಶ್ ಅಡ್ಡ್ಯಾರು ಆದುಪ್ಪಾಡು ಕಾವುರು ಡಾದುಪ್ಪಾಡು ಅಂಚಾದು ಒಂಜಿ ಮಲ್ಲ ಸೀಮೆ ಮಹಾತೋಬಾರ ಪಂಪನ ಶಬ್ದ ಬಾರಿ ಪುರ್ಲು ಪಂಡೇರು ಮಲ್ಲ ವ್ಯಾಪ್ತಿ ಪುತ್ತೂರು ದತೂಲೆ ಮಲ್ಲ ವ್ಯಾಪ್ತಿ ಉಪ್ಪುನಂಚಿನ ದೇವಲ್ಯ ಮಹಾಲಿಂಗೇಶ್ವರ ಈ ಮಲ್ಲ ಸೀಮೆ ಬರುವು ಒರ್ಮ ಮಾಗಣೆದ ಮಾಗಣೆದ ಒಡೆಯ ಸೋಮನಾಥ ಆ ಅಂಚ ಈ ಮಹಾಲಿಂಗೇಶ್ವರ ಬೊಕ್ಕ ಸೋಮನಾಥ ಪನ್ಪುನವು ಶಿವಾರಾಧನೆದ ಒಂಜಿ ತುಳುನಾಡುಡುಪುನ ಮೂಲ ಚಿಂತನೆಯಲ್ಲಿ ಒಂದು ನಮ್ಮ ಒಂದು ಅಭಿಪ್ರಾಯಕ್ಕೆ ಬರೋರು ನನ್ನ ಆ ಸೋಮನಾಥ ಆರಾಧನೆಗೆ ಸಂಬಂಧಪಟ್ಟದ್ದು ಸೋಮೇಶ್ವರ ಗುಪ್ಪ ನಂಚಿನ ಸಂಬಂಧ ಬಂದುಲೆ ಸ್ವಾಮಿಲು ಪಂಡೇರು ಅಬ್ಬಕ್ಕ ರಾಣಿ ಬತ್ತದು ಮಠತ್ತ ಬರಿಟ್ಟು ಒಂಜಿ ಸಾಲೆ ಇದು ಪೂರ ಅಧ್ಯಯನ ಯೋಗ್ಯವಾಯಿನ ಪದಕುಲಿ ಈ ಸಾಲೆ ಉಳ್ಳಾಳದ ಭಾಗೋಡುಲ ಬಂಡಸಾಲೆ ಕೊಟ್ಟಾರ ಪಂಪುನ ಪೂರ ಉಂಡು ರಾಣಿಪುರ ಕೋಟೆಪುರ ಅಬ್ಬಕರಾಣಿನ ಭಾರಿ ಬಾರಿ ತೋಜು ನಂಚಿನ ಆಧಾರು ಪುರಾವೆ ಈ ಬೆದ್ರ ಚೌಟ ಅರಮನೆಗೆ ಸಂಬಂಧಪಟ್ಟಿನ ಜಮ್ಮದ ಒಂಜಿ ಉಂಜಿ ಸೋಮೇಶ್ವರು ಇತ್ತ ಲೆಕ್ಕಾಚಾರ ಅಂಚಾದು ಆ ಜಮ್ಮದ ಅರಮನೆ ಮೂಲು ಮುಖ್ಯ ಅಸ್ತಿತ್ವನ ಪಡೆಪುನ ಕಾಲು ರಾಣಿಗ ಮಧ್ಯಾಹ್ನದ ಪೂಜೆದು ಬೊಕ್ಕ ಪ್ರಸಾದ ಬರುತ್ತಿ ಎತ್ತು ನಿಷ್ಠೆಂದು ತುಂಡ ನಮ್ಮ ಇನ್ನ ಅರ್ಥಮಲ್ತನು ಸಾಮಾನ್ಯವಾದಿ ಸುಲ್ತಾನ ದೊರೆ ಕುಲಿಜಿನ ವಿದೇಶಿ ಮೂಲವಾಯಿ ದೊರೆ ಕುಲುಪುರ ಪೋಂಡ ಓಳು ರೆಸ್ಟ್ ದತ್ತ ಓಲು ಸೇರು ವಾರ ಅವಲಪುರ ಅಕ್ಕಲಿ ಸಮ್ಮರ್ ಪ್ಯಾಲೆಸ್ ಬೇಸಿಗೆ ಅರಮನೆ ಕಟ್ಟಿ ಮೋಜು ಮಸ್ತಿ ಗೌಜಿ ನಮ್ಮ ದೇಶಿ ಅರಸುಲೇನು ನಮ್ಮ ರಾಣಿಲೇನು ತುಂಡ ಅಕ್ಕಲು ಪೋಯಪುರ ಅಕ್ಕ ಅನುಕೂಲಗು ಅರಮನೆ ದೊಟ್ಟಿಗೆ ದೈವಾರಾಧನೆ ಮೊಕ್ಕ ದೇವತಾರಾಧನೆಗೆ ಬೆಂಬಲ ಕೊರೊಂದು ಬತ್ತೇರು ಪರಿಸರ ಸಂರಕ್ಷಣದ ಬೇಲನ್ನು ಮಲ್ತೊಂದು ಬತ್ತೇರು ಅವಳುಪು ನೆಂಚಿನ ಅರಂ ಬರ್ಪುನ ವ್ಯಾಪ್ತಿನು ತು ಒಂದು ಬತ್ತರು ಈ ಒಟ್ಟು ಆಲೋಚನೆದ ಪಿರವು ಪರಿಸರದ ಕಾಳಜಿ ಅಲ್ತ ಜನಪದೀಯವಾಯಿನ ಕಾಳಜಿ ಸಂಸ್ಕೃತಿ ಪ್ರಜ್ಞೆ ಪನ್ಪುನ ಇತ್ತ ಪನ್ಪುನವು ಸ್ಪಷ್ಟ ಅಂಚ ಸೋಮೇಶ್ವರದ ಪೂಜೆಯಾದ ಈ ಪುತ್ತಿಗೆ ಮುಟ್ಟ ಅಪಾಗ ನೇತ್ರಾವತಿಗೆ ಜಾಂಡು ಗುರುಪುರಕ್ಕೆ ಬ್ರಿಜಾದಿತ್ತ ಇಜ್ಜಾಂಡು ಸಂಕದಾಂತಿನ ಕಾಲುಡು ಕುದುರೆದ ದೀದು ಪ್ರಸಾದ ನಿಡೆ ಮುಟ್ಟ ಕನ ಹೊಂದಿತ್ತರು ಆ ಪ್ರಸಾದದ ಸ್ವೀಕಾರ ಮಲ್ತದ್ದು ಧಾರಣೆ ಮಲ್ತಿನ ನ ಮಧ್ಯಾಹ್ನದ ಮನಸ್ಸಿನ ಚೌಟ ಅರಸುಲು ರಾಣಿ ಆವಡ್ ಸ್ವೀಕಾರ ಮಂತ್ ಹೊಂದಿತ್ತೀರ ಬಂದ್ಬಿಟ್ಟು ಶಾಸ್ತ್ರ ಐಡದ ಪಕ್ಕ ಅಂತರ ಮಲ್ಲಾಂಡ್ ಸಾಗಾಟ ಕಷ್ಟ ಅಂಡು ನನಗ ಪರ್ಯಾಯವಾದ ಮುಲ್ತ ಚೌಟ ಅರಸಿರ್ ಅಡೆ ಬತ್ತದ ಸೋಮನಾಥನ ಸನ್ನಿಧಾನಡು ಪ್ರಾರ್ಥನೆ ಮಲ್ತಿ ಬುಕ್ಕ ಅವೇ ನಮುನೆದ ನಿಗಲು ಇಡೆ ಬನ್ನಗ ಅವಲೋಲು ಕಟ ಉಟ್ಟುಡು ಈ ಪಿಲಿ ಬೊಕ್ಕ ಪೆತ್ತ ಒಟ್ಟಿಗೆ ಮೇಪುನ ಒಂಜಿ ಚಿತ್ರಣ ತೂದುಪರ್ ಸೋಮೇಶ್ವರ ರುದ್ರ ಪಾದೆ ಉಂಡು ರುದ್ರನ ಪಾದದ ಗುರುತೋಪುನ ಮಾಮಲ್ಲ ಒಂಜಿ ಪಾದೆ ಕಲ್ಲು ಗುಜರಾತದ ವೀರಬಾಹು ಪನ್ಪುನ ಅರಸು ಅಡಗೆತ್ತ ಆ ಪಾದದ ಮಿತ್ತು ಪೆತ್ತ ಬೊಕ್ಕ ಪಿಲಿ ಒಟ್ಟಿಗೆ ಗೊಬ್ಬುನವನ ತೂತಿನಂಜಿ ಉಂಡು ಅಂಚ ಅದು ಆ ಸದ್ ಸಾದೃಶ್ಯತೆ ನಮ್ಮ ಎಣ್ಣೋಡು ಸೋಮನಾಥನ ಕಾರಣಿಕದ ಪ್ರಸರಣ ಎಂಚ ರಡ್ಡು ಕಡೆ ಟಾಂಡು ಈ ಪುತ್ತಿಗೆದ ತಮೆರಿತ ಅಂಗ್ ಅಂದ ಸೋಮೇಶ್ವರನು ಪನೋಲಿ ಆ ಭಾಗದ ಪ್ರಭಾವ ಆ ಭಾಗದ ಚಿಂತನೆದ ಮುಂದುವರಿಕೆದ ಭಾಗ ಅಂಚ ಸೋಮನಾಥ ದೇವಸ್ಥಾನದ ಒಟ್ಟು ಚಿಂತನೆದ ಒಂಜಿ ಪುನರ್ನವೀಕರಣ ಮೂಲು ಬೆದ್ರದ ಸೀಮೆಡ್ಲಾತಿನೂ ಮಲ್ಲ ಸಂತೋಷ ಅಂಡ್ ಇನ್ನಿ ಬಾರಿಗೌಜಿಡು ಪುತ್ತಿಗೇಡು ಬ್ರಹ್ಮಕಲಶ ಒಂದುಂಡು ಊರಿಡಿ ಬ್ರಹ್ಮಕಲಶ ಒಂದು ಸರಿ ಇತ ಪೂರ ಪಾತೆರ ಒಂಜಾತ ಇತಿಹಾಸ ಒಂಜಾತು ನನಲ ಉಪನ್ಯಾಸಕರು ಪನುವೆರಂದು ಪನ್ಪೆ ನಾನು ಬಗ್ಗೆ ಉಲ್ಲೇಖ ಮಲ್ಪಂದೆ ಒಂದೇ ಧರ್ಮ ಬಕ ರಾಷ್ಟ್ರದ ಆಲೋಚನೆ ಮಲ್ತೊಂದು ಒಂಜಿ ಎರಡು ಪಾತೆರ ಕೆಬಿ ಪಾತ್ರರಾದ ನಿಕನೊಟ್ಟಿಗೆ ಪಟ್ಟರೆ ಇಷ್ಟಪಡಬೇಕೆ ಸ್ವಾಮಿ ಉಲ್ಲೇಖ ಮಲ್ತೇರು ಇಂದು ಅದೃಷ್ಟದ ವರ್ಷ ಕಾಲಗು ಅಮ್ಯರ್ನ ಕಾಲಗೋ ಕಾಲಗು ಕಾಲಗೋ ಆರ್ನಾಮರ್ನ ಕಾಲಗುಲ ತಿಕ್ಕಾಂದಿನ ಮಾಮಲ್ಲ ಅಪಾರ್ಚುನಿಟೀಸ್ ಅದೃಷ್ಟಾವಕಾಶಲು ನಮ್ಮ ಆಯುಷ್ಯಕ್ಕೆ ತಿಕ್ಕದು ಈಜಿನ ನಾಲ್ಕು ವರ್ಷಗೋ ಎನ್ಮ ವರ್ಷಗೋ ಆಜಿ ವರ್ಷಗೋ ಪದ್ರಾಡು ವರ್ಷಗೋ ನಡಪು ನಂಚಿನ ಕುಂಭಮೇಳೆ ಈ ಸಲ ಮಹಾಕುಂಭಮೇಳೆ ಆವಡ நூத்த நல்பத்த நாலு நமபதுக்கு துப்புன கால ஆவட மாரே வா அத வா அத எங்களை ஓ முரணி முராணி தீர் போயினார முட்டல காத்து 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 காத்துது ஆ சரயூ பண்புன சுதெத்த பரிட்டு ராமபுட்டி நஞ்சின ஒஞ்சி ஊருகே அவ்ளோஞ்சி ரம நொஞ்சி மூர்த்தியா பாப்புண்ட அயோதே பண்பு நஞ்சின ஃபோட்டோட்டே தூப்புன நம கண்ணார தூயருண்டா அந்த ஜீவமான காத்து காத்துது சாதிய மதினா கரிவர்ஷ கரிவர்ஷ நமபுக்கு துப்புனக ஜன ஜனவரி இரவத்திரெண்டு தாரீக்கு ஆவட ವಾ ಅದೃಷ್ಟ ತುಲೆ ಈ ಜಗತ್ತುದ ಈ ಜಗತ್ತುದ ಅತೀ ಮಲ್ಲ ಸುಸಮರ್ಥ ರಾಜಿದಾಂತಿನ ಶಿಸ್ತುಬದ್ಧ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಾಗ ನಮ ಬದುಕದು ಪುನಃ ನೂದು ವರ್ಷ ಅವಡ ನೂದು ವರ್ಷ ಅವಡ ಅಂಚಾದು ಆ ನೀ ವ್ಯಾಸರಾಯರ ದಾಸಕೂಟ ಕೇಂದ್ರರಿಗೆ ಇಷ್ಟು ಮಂದಿಯಲ್ಲಿ ಯಾರು ವೈಕುಂಠಕ್ಕೆ ಹೋಗಿದ್ದೀರಿಂದು ಬಹುಶಃ ಸ್ವಾಮಿಲಿತ್ತ ಕೇಂದ ನಮ್ಮ ಪೂರ ಹೆದರ್ಬೌಳ್ ನಮ್ಮ ಪೂರ ಕೈದರ್ ಪೋಲಿ ದೇಪ ನಮ್ಮ ವೈಕುಂಠ ಇಷ್ಟು ದಿನ ಈ ವೈಕುಂಠ ಮೂಲೆ ಉಂಟು ತುಲೆ ಅಂಚ ಇಂದು ಜೀವಮಾನದ ಆಯುಷ್ಯದ ಮಮಲ್ಲ ಭಾಗ್ಯ ಮಮಲ್ಲ ಭಾಗ್ಯ ಈ ಸಮಯೇ ಪುತ್ತಿಗಡು ಬ್ರಹ್ಮಕಲಶ ಕುಲದೀಪಣ್ಣ ಏತು ಪೊರ್ಲುಡು ಪನೋಲಿ ಪಂಡ ಇಂದು ಇಂದೊಂದು ಈ ಪುತ್ತಿಗಡು ಬ್ರಹ್ಮಕಲಶ ಪೈನಿ ಅವು ಕುಂಭಮೇಳ ಆಯ್ನ ಪಗ ಅಮರ ಮುದ್ರ ಒತ್ತಿನ ಲ ಕಂತಿರೋ ಗುರುತವು ಕುಂಭಮೇಳ ಆಯ್ನ ವರ್ಷ ಉಂಡ್ರೆ ಆ ರಡ್ಡು ಸರತ ಇರುತ್ತೆ ಇಲ್ಲಿ ಆತು ಪೊರ್ಲುದ ಅದೃಷ್ಟದ ಅಜತ್ತು ಪಾಡಿನ ಲಕ ಈ ಈ ವರ್ಷ ಆ ದೇವಸ್ಥಾನದ ಬೇಲೆ ಮುಗಿಯೋಡ ಐಕು ಪೊರ್ಲುದ ವ್ಯವಸ್ಥೆ ಆವಡ ಸಂತೋಷ ಸಂತೋಷ ನಾಲ್ಕು ವಿಚಾರ ಪದೇ ಪದೇ ನಾನು ಪನೊಂದು ಬೈದಿನವು ಬ್ರಹ್ಮ ಕಲಶಲ ಲಾವೊಂದುಂಡು ಒಂದು ಕರಿ ವರ್ಷವ ಐತ ದುಂಬುದ ವರ್ಷ ಮುಟ್ಟಲ ಕುಡ್ಲಾಡು ಬೂರು ನ ಕಟ ಊಟುಡು ಮಾತಾ ಜೀರ್ಣೋದ್ಧಾರ ಲಕ್ಷಡಿತ್ತು ಇತ್ತೆ ಪೂರ ಕೋಟಿಡು ಮಾತು ಸುತ್ತಮುತ್ತ ನಿಕ್ಲೆ ಗೊತ್ತು ಮಾತ ಕೋಟಿಡ್ ಬಹುಶಃ ಈ ಕ್ಷೇತ್ರದ ಒಟ್ಟು ಅಂದಾಜು ಲಾತಾದ ಉಪ್ಪು ಪಂಡ ನಮ್ಮಡ ಕೌಶಲ್ಯತೆ ಜಾಸ್ತಿ ಆಂಡು ಸೌಂದರ್ಯ ಪ್ರಜ್ಞೆ ಜಾಸ್ತಿ ಆಂಡು ದುಂಗುಡ್ದುಲ ಒಂ ವಿನೂತನವಾದ ಉಪ್ಪಡು ಪನ್ಪು ನೆಂಚಿನ ಆಲೋಚನೆಯಲ್ಲಿ ಬರ್ತು ಹಿಂದೆಡ್ದಾದ ಹಿಂದೆಡ್ದಾದ ಹೊಸತನಕ ನನಗ ಸಹಜವಾದೆ ಒಂತೆ ದುಬಾರಿ ಆಪು ಸಂತೋಷ ಅವು ನನ್ನ ಭವಿಷ್ಯಗೂ ಗುರುಪು ನಂಚಿನ ಮಾಮಲ್ಲ ಕಾಣಿಗೆ ಒಕ್ಕ ಶಾಶ್ವತವಾಯ ಗುರುತು ಹಿಂದೇನು ಈ ಉಲೈದ ಈ ಪೂರ ಬೆದ್ರ ದಕಲೋ ಪುತ್ತಿಗೆ ದಕಲೋ ಸುತ್ತಮುತ್ತ ಮಿಜಾರ ದಕ್ಕಲು ತೂಪುನ ಹೊತ್ತು ನಿಖಲು ಏರಾಂಡ ಬಿನ್ನೇರು ಅಕಲು ಏರಾಂಡ ಪಿದೈ ದೇಶ ಹೊಡ್ದು ದುಬೈದಾರು ಇರದೇ ಪಿದೈ ದೇಶ ಹೊಡ್ದು ಏರಾಂಡ ಬಂದಾಗ ನಾವು ಮಂಗಳೂರು ದಕ್ಷಿಣ ಕನ್ನಡದಲ್ಲಿ ವಿಸಿಟಿಂಗಿಗೆ ಎಲ್ಲಾದ್ರೂ ಪ್ಲೇಸು ಟೆಂಪಲ್ಗಳು ಉಂಟ ಅಂತ ಬಂದಾಗ ನಿಖಲು ಅಂಚಿಂಚಿದು ಅದೇ ಸುರುತ್ತ ಬುದ್ಧರು ಪುತ್ತಿಗೆಯಲ್ಲಿ ಒಂದು ದೇವಸ್ಥಾನ ಉಂಟು ನೋಡಲೇಬೇಕು ಮಾರ್ರೆ ಅಂತ ಬನೋಡು ನೋಡಲೇಬೇಕು ಅಂದು ಐಕ್ ಒಂತೆ ಈ ದೇವಸ್ಥಾನದ ಪ್ರತಿದಿನದ ರೀಲ್ಸ್ ಪ್ರತಿದಿನದ ವಿಚಾರವನ್ನು ಪೂರ್ವಂತೆ ವಿದ್ಯುನ್ಮಾನ ಡಿಜಿಟಲೈಸ್ ಮಲ್ಪಡು ಒಂದು ಹತ್ತು ಜನ ಕಲೆಗೆ ಓಡೆ ಓಡೆ ಪಂಡ ಮ್ಯಾಪು ಮಾಡೋಂದು ಜನ ಬರೋಡು ಮ್ಯಾಪು ಮಾಡೋಂದು ಪುತ್ತಿಗೆನ್ನಾಡೋಂದು ಜನ ಬರೋಡು ಇಂದು ಭಾರಿ ಮುಖ್ಯ ದಾದೆ ಸರ್ ಈ ಈರು ತಂತ್ರಜ್ಞಾನದ ಬಗ್ಗೆ ಈ ಕಾಲೋಡು ಭಾರಿ ಮುಖ್ಯ ಕಾಪುದ ಸ್ಟೇಟಸ್ ಕಾಪುಗೂ ಓತಿನ ಕಲೂಲೇ ರೀ ಅಂಥ ಈ ಕಾಲದ ಅನಿವಾರ್ಯತೆ ಒಂಜಾತು ವಿಷಯನ ಪ್ರಸರಣ ಮಲ್ಪಡು ಬಂದುಲೆ ಒಂಜಿ ತುಡರು ನಮ್ಮ ಬೆಳಗುವ ನಮ್ಮ ಹೆಣ್ಣು ನೀ ತುಡರ್ ತುಡರ್ದ ಮಿತ್ತ ನಮಗೆ ಋಣ ಉಂಡು ಒಂದು ಆ ತೆತ್ತು ಆ ತುಡರ್ಗೆಲ್ಲ ನಮ್ಮ ಮಿತ್ತ ಋಣ ಉಂಡು ನಮ್ಮ ಬೆಳಗಿನೈಕ್ಕೆ ಐಕ ಚೈತನ್ಯ ಜೀವಂತಿಗೆ ಬತ್ತಿನವು ಅವು ಬೆಳಗು ನೈಟ್ಟು ನಮಗೆ ಬೆಳುಪಾಂಡು ಅವೇ ನಮುನೆ ಈ ದೇವಸ್ಥಾನ ಪುತ್ತಿಗೆದ ಆಲಯ ಪಂಪುನವು ಒಂದು ತುಡರು ನಮ್ಮ ಮಾತ ಪಿರ ಎದುರುಪಿರವಿತ್ತದು ಖಿನ್ಯಮಲ್ಲ ಅಂದು ಭೇದದ ಅಂತೆ ಈ ತುಡರನ್ನು ಬೆಳಗಿಯೇನಿ ತುಳಿ ಏತದೆ ದೀಪ್ಯಮಾನವದು ಬೆಳಗೊಂದುಂಡವು ಇತ್ತೆ ಇತ್ತೇ ದೇವಸ್ಥಾನದ ಆಡಳಿತ ದಖಲಪುರವಲ್ಲೇ ನನದುಂಬುದಿನೊಟ್ಟು ಈ ತುಡರುವಂತೆ ಊರುಗಳ ಬೊಲ್ಪು ಕೊರಡತ್ತೆ ಅಂಚಾದ ಪುತ್ತಿಗೆ ಮಾತ್ರ ಮಾತಾ ಲಕ್ಷ ಕೋಟಿ ರೀತಿಡು ಬೆಳಗೊಂದುಪ್ಪುನ ದೇವಸ್ಥಾನ ಅಭಿವೃದ್ಧಿ ಪಂಪುನೈನ ತೋಜು ನಲ ಕಮಲ್ತದ್ ಒಂಜಾತ್ ಜನಾಭಿಮುಖಿಯಾಗಿ ನಂಚಿನ ಸಂಬಂಧವು ದೀಪನವು ಭಾರಿ ಅಗತ್ಯ ಇಜಿನ ದಿನ ಎಕಡು ಸ್ವಾಮೀಲಿ ಉಲ್ಲೇಖ ಮಲ್ತಿನ ಲಕಾನೆ తిరువనంతపురం ద అనంత పద్మనాభ దేవస్థానోడు కోటిగట్టలే ఉండు మూజిసల భారత నాడు స్వామి పండర్ మూజిసల భారత నాడు నాతో సంపత్తుండ్ అన్న విచిత్ర దాదాపుండే అయితే ఒంజి కాయిన్ నమ్మ బల్పు లకేజ్ దేవత సంపత్తు దేవర సొత్తు ఒంజు రూపాయన మధ్యతో లకేజ్ ఇంచే నిష్క్రియ మల్పంది ఆయన సక్రియ జీవంత సజీవ సంపత్మంత్ జనోపయోగి అయిన బేలను మలుపు నంచిన ಒಂದು ಕ್ಷೇತ್ರದ ಜವಾಬ್ದಾರಿಯಿಂದ ನಮ್ಮ ನೋಡು ರಡ್ಡನೆತ ಬ್ರಹ್ಮಕಲಶ ಅಂಡು ಸ್ವಾಮಿಲಿ ಭಾರಿ ಪುರುಳು ಪಂಡೆರು ಪುದೇ ಕಾಣಿಕೆ ಪುದೇ ಕಾಣಿಕೆ ಹೆಂಗೆ ಕೆಲವು ಸಲ ಅನಿಸುಂಡು ಪುತ್ತಿಗೆದ ಬ್ರಹ್ಮಕಲಶ ಸಾಮಾನ್ಯ ಜನಕ್ಳಿಗೆ ಏನಲ್ಲ ಕಂತ ಸಾಮಾನ್ಯ ಜನಕ್ಕಲಿ ಪುತ್ತಿಗೆದ ಬ್ರಹ್ಮಕಲಶ ಪಂಡ ಸುರೂಟೊಂಜಿ ಮೆರವಣಿಗೆ ಪೋಪುಂಡು ಪುದೇ ಕಾಣಿಕೆ ಹಡ್ದು ಬಕ್ಕ ಉಗ್ರಾಣ ಜಿಂಜವೆರ್ ಹಡ್ದು ಬಕ್ಕ ವನಾಸು ಸ್ಟಾರ್ಟ್ ಇ ಬಕ್ಕ ಒಂಜಿ ದಿನ ರಾತ್ರಿ ಪೂರ ಕಾರ್ಯಕ್ರಮ ಕೋಡೆ ಎರಡು ಗಂಟೆ ಆತನು ಮೂರೈ ಮೂಜೆ ಗಂಟೆ ಹತ್ತನು ಕಾರ್ಯಕ್ರಮ ಬೊಕ್ಕ ಬಕ್ಕ ದಿನ ಕಲಶಮಿ ಪೌನಿ ಅಲ್ಲಿ ಮಧ್ಯಾಹ್ನ ಈ ತಾಂಡ ಬ್ರಹ್ಮ ಕಲಶ ಮುಗಿ ಈತ ಸಂಖ್ಯೆ ಬ್ರಹ್ಮ ಕಲಶ ಅದು ಬ್ರಹ್ಮ ಕಲಶದ್ದು ಜನಕ್ಲೆ ಗೊತ್ತೇಜಿಂದು ವಿಧಿವಿಧಾನ ದಾದ ಪ್ರತಿಷ್ಠೆ ದಾದ ಇಂದೇನು ಮೂಲೊಂದತ್ತು ಓಲಾಂಡಲ ಜನಕ್ಲೆ ತೆರಿ ಪಾವುನ ಪರಿಚಯ ಮಲ್ಪುನವ್ ದಾಖಲಾತಿ ಮನ್ಪುನ ಬೇಲೆ ಅವಳು ಅವು ವೈದಿಕ ವರ್ಗ ಆದು ಪಾಡು ತಂತ್ರಿವರಣ್ಯರಾದ ಪಡು ಸಾಮಾನ್ಯ ಜನಕ್ಕಳಿಗೆ ಎತ್ತಿನ ಮಾತ್ರ ಹಿಂದೆಟ್ಟು ಸಕ್ರಿಯರು ಆಪೇರು ಜ್ಞಾನವಂತರು ಆಪೇರು ಈಜಿನ ದಾದಾಪುಣ ಅವಸ್ಥೆ ಪಂಡ ಎಲ್ಲೇ ಇಂದೇನು ಬೇತನೇ ಅರ್ಥಡು ಪರಿಗಣನೆ ಮಲ್ತದ್ದು ನೀವೆಲ್ಲ ಸಂಗ್ರಹಿಸೋದು ಅವರೆಲ್ಲ ಕೊಂಡೋಗೋದು ಪನ್ಪುನಕ್ಳು ಹುಲ್ಲೇರು ಬೇತನೇ ಅರ್ಥಡು ಮಲ್ಪುನಗ ನಮ್ಮ ಜನಕ್ಕಲಿಗು ಕೊರಿಯರ್ ಉತ್ತರ ಇದ್ದ ಅಂದೆ ಪೋಪುಂಡು ಕೊರಿಯರ್ ಉತ್ತರ ಇದ್ದ ಬಾರಿ ಭಾರಿ ಸಮರ್ಥವಾದ್ದು ನೋಡಿಯಪ್ಪ ಅದು ಮಾಡಲೇಬೇಕು ದೇವಸ್ಥಾನದಲ್ಲಿ ಅದಕ್ಕೆ ಇಷ್ಟು ಅರ್ಥ ಇದೆ ಒಂದು ದೇವಸ್ಥಾನದ ಬಿಂಬಕ್ಕೆ ಶಕ್ತಿ ಬರಬೇಕಿದ್ರೆ ಅಷ್ಟು ಬಂದೇ ಮುದಬೇಕು ಪ್ರಾಣ ಪ್ರತಿಷ್ಠೆ ಮುದಬೇಕು ಪನ್ಪನು ತೆರಿಪ ಅವನ ಸ್ಪಷ್ಟವಾದ ತೆರಿಪ ಅವನ ಬೇಲ ಹುಡು ತೆರಿಪಾವ್ನ ಧೈರ್ಯ ಬೈದು ಅವ ಇತ್ಯದ ಹಂತದ ಬೆಳವಣಿಗೆ ದಾದ ತೆರಿಪಾವುಡು ಗೊತ್ತೀಚೆ ಅಂಚಾ ತುಲೆ ಶಾಲಾ ಕಾಲೇಜುಡು ಹುಡುಗ ಪೂರ ಜೋಕುಲಿತ್ತೆ ನಿನ್ನ ರಾಮ ಎಂಥದ ಹೆಂಡತಿ ಬಿಟ್ಟವ ಅಂತ ಬಂದಾಗ ರಪ್ಪಲ ಕುದುಂದು ಬಾತಿ ಇರುವ ಕತ್ತು ಆ ಧೈರ್ಯ ಬೈದು ಅಂಡ ಹೆಂಡತಿ ಬಿಟ್ಟವನಲ್ಲ ಹೀಗೆಂದು ಅಂತ ಬನ್ನಿರೋ ಈ ವಿಷಯನಂತೆ ನಮ್ಮ ಜೋಕಲಿಗೆ ಜವನರಿಗೆ ತಿಳಿಪವನ ಅಗತ್ಯ ಉಂಡು ಬ್ರಹ್ಮಕಲಶದುಲೈ ದಾದಾ ಒಂದು ಪಂಪು ನೆಂಚಿನ ಸೂಕ್ಷ್ಮತೆಯೂ ಎತ್ತವಳು ನನ್ನೊಂಜ್ ವಿಚಾರ ಬಂದುಲೇ ಕ್ಷೇತ್ರಡು ನಡಪುನ ಬ್ರಹ್ಮಕಲಶಡು ಮಾಮಲ್ಲ ಸಂಕ ವನಸುಣ್ ಬಂಜರ ವನಸ್ ಬಹುಶಃ ಪುತ್ತಿಗೆದ ಸುತ್ತಮುತ್ತದ ದಿನೊಟ್ಟು ಓ ಮುರಾನಿ ಪುದೇ ಕಾಣಿಕೆ ಬತ್ತು ಸೇರಿ ನಡೆದು ಮಧ್ಯಾಹ್ನ ಬೊಕ ರಾತ್ರಿದ ವನಸ್ಸು ಮೂಲೆ ಅವಲಂಬಿತ ಆಯ್ನ ಸಂತೋಷ ಬಾರಿ ಮಲ್ಲ ಸಂತೋಷ ಎಡ್ಡೆ ಬೆಳವಣಿಗೆ ಕ್ಷೇತ್ರ ಕೊರಡಾಯ ನೆಂಚಿನ ಪಂಚವಿಧಿ ಆಚಾರ್ಯ ತಪ ಜಪೇನ ನಿಯಮೇನ ಉತ್ಸವೇನ ಅನ್ನದಾನೇ ನಕ್ಷೇತ್ರ ಕ್ಷೇತ್ರ ಪಂಚದ ಅನ್ನದಾನ ಕ್ಷೇತ್ರ ಕ್ಷೇತ್ರಮೃದ್ದಿಗಬೋಡು ಸ್ವಾಮಿಲೆ ನಮ್ಮ ವಂತೆ ಬಂಜಿ ಜಿಂಜಾವನ್ನುಟ್ಟಿಗುವಂತೆ ತರೆ ಜಿಂಜಾವನ ಬೆಲೆಲ್ಲ ಮಲ್ಪಡು ತರೆ ಜಿಂಜಾವನ ಬಂಜರ ಬಂಜಿ ಏತ್ತುಲ ಅವಳು ಅವಳು ಕೆಲವು ಕಡೆಟ್ಟು ಪೂರ ಒಂಜಿ ವನಸ್ಸು ಗುಂಜಿ ಎತ್ತು ಪರ ಏ ಯಾರದು ಅದು ಅತಿಥಿಗಳಿಗೆ ಮಾತ್ರ ಯಾರದು ಒಳಗೋದದ್ದು ಇಂಚಪೂರಕ್ಕೆ ಏನೋ ಕೆಲವೊ ದೇವಸ್ಥಾನನ ಬರ ಮೂರು ಉಂಡುದು ಉಂಡದು ಪೋಯ್ನಕ್ಕೆಲ್ಲ ಲೆಕ್ಕ ಇಜ್ಜಿ ಪುದರ್ ದಕ್ಷಿಣ ಕನ್ನಡದ ಒಂದು ಉದಾರತೆ ತೂಲೆ ಲೆಕ್ಕನೇ ಇಜ್ಜಿ ಮೂಲ ಸಾರ್ದ ದಮಿತ್ತೆ ಬೆಳಿಗ್ಗೆ ಆರು ಸಾವಿರ ಏಳು ಸಾವಿರ ಅಂಚದು ಪುನಗ ನಮ್ಮ ಒತ್ತೆ ತರಕ ಜಿಂಜಾವಡು ಎಂಚ ಜಿಂಜಾವಡು ಒಂದು ಕೇಂದ ಭಾರೀ ಪೊರ್ಲುದ ಅಚ್ಚುಕಟ್ಟಾಯಿನ ಎಸಿದ ಅಗತ್ಯನೇ ಇಜ್ಜಾಂದಿನ ಕೂಲಾಪುನ ಗೋಪುರಲು ಉಂಟು ನಮ್ಮ ದೇವಸ್ಥಾನದ ಗೋಪುರಡ್ ಪುತ್ತಿಗೆ ಬೆದ್ರ ಮಿಜಾರು ಸುತ್ತಮುತ್ತ ಉಪುನ ಇಲ್ಲದ ಭೇದಾಂತೆ ಪ್ರತಿ ಇಲ್ಲದ ಜೋಕ್ಲಿಯನ್ನು ಕುಲ್ಲಾದ ನಮ್ಮ ಧಾರ್ಮಿಕತೆಯನ್ನು ತೆರೀಪಾವು ಧರ್ಮ ಶಿಕ್ಷಣ ತರಗತಿಲು ಪ್ರಾರಂಭ ಅವಳು ಇತ್ಯದ ಅನಿವಾರ್ಯತೆ ಅಯ್ಯಾಯ್ತಾ ಹಿನ್ನೆಲೆ ದಯ ಐ ನಡುವೆ ಆ ಪಾಯಿಂಟಿನ ಮೂಲ ಧಕ್ಕೆಯನ್ನು ದಯಮಾಲ್ತೇಳ್ ನೋಡ್ತೀವಿ ಸ್ಥಿತಿನೂ ತೂದೆ ಅನ್ಪು ನಮ್ಮ ಧರ್ಮ ಶಿಕ್ಷಣ ತರಗತಿಯಿಂದ ಸ್ಥಿತಿ ಗೊತ್ತಾತನು ಆ ಕಾರಣಕ್ಕೋಸ್ಕರ ಆ ಕ್ಷೇತ್ರದ ಗೋಪುರದುಲೈ ವೈದಿಕರುಲ್ಲೇರು ತೆರಿನಕಲುಲ್ಲೇರು ವಿದ್ವಾಂಸರುಲ್ಲೇರು ತೆರಿ ಆ ಲೆತ್ತದು ಒಂಜಾತ್ ಎಂಚ ತರಗತಿ ಮಾಡ್ಬೋದು ಹಿಂಜ ದೇವಸ್ಥಾನ ಈ ಪ್ರಯತ್ನ ಮಲ್ಲಿ ತೊಂದರಲ್ಲ ಈತ ವ್ಯಾಪ್ತಿ ಜಾಂದ್ರಿ ಎಲ್ಲೆಲ್ಲೇ ದೇವಸ್ಥಾನರ ಈ ಪ್ರಯತ್ನಮಲ್ಲಿ ತೊಂದಿಲ್ಲ ನಮ್ಮ ಮಲ್ಪೋಡ ಐನಂಚಿನ ಅಗತ್ಯ ಉಂಡು ಪ್ರಾಥಮಿಕ ಜ್ಞಾನ ಅಂಡಲ್ಲ ಉಲೈ ದೇವರ ಏರಾ ಅಂಡಲ್ಲ ನಮ್ಮ ಜೋಕಲೆಗೆ ಗೊತ್ತಬೋದು ತುಡರ್ ಬಳಗವನ ಅಡೇ ಕೈ ಮುಗಿದು ಬರ್ಪುನ ಪುನಃ ಒತ್ತು ಉಲೈ ಹಿಡಿದಾದ ಎಂಚಿನ ಹೆಂಚಿನ ದೇವರಾಯ್ತ ಶಕ್ತಿದಾದ ಏರ್ನ ಆಳ್ವಿಕೆ ಒಂಜಿ ಕನಿಷ್ಠ ಜ್ಞಾನ ಅಂಡಲ್ಲ ಸುತ್ತಮುತ್ತದ ಜೋಕ್ಲೆ ಕೊರ್ಪುನ ನಿರಂತರ ಪ್ರಯತ್ನ ಆಗಬೋದು ಬಂದುಲೇ ಆಯಿತಾ ಒಟ್ಟಿಗೆ బ్రహ్మ బ్రహ్మకలశద ఈ పొరుతుడు ఎంకలి గోపుర పురులు మల్త నన్ను అన్నఛత్రాయరుడు సార్ ఎదురుంచి ముఖద్వార శాశ్వతమల్త నా మంచి పల్లంకి బొళ్ళిదావడు బొళ్ళి దుప్ప నేను బంగారం మలుపుడు మంచి తేర ఆవడు ఇందావాడు ఇందావాడు ఇందాడు ఓ పట్టిమల్ల ఉండు ఇది పూర పట్టి మల్పునగా నమ్మ దేవస్థాన పొసత్తాపుడు సార్ ఎంకలి ఈ యోజనడు కొంచెం అవడు ఆవోడు పనుపునం యోజనను సేరవడు శాలే ఆవోడు ఉంది ಪುತ್ತಿಗೆ ಶ್ರೀ ಸೋಮನಾಥೇಶ್ವರ ಪ್ರಾಥಮಿಕ ಶಾಲೆ ಏನಾರ ಕೊಂಡಾಟ ಪೂಜೆ ಪುತ್ತಿಗೆ ಶ್ರೀ ಸೋಮನಾಥೇಶ್ವರ ಪದವಿ ಪೂರ್ವ ಕಾಲೇಜು ಬಹುಶಃ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಿನ ಶೈಕ್ಷಣಿಕ ಸೇವೆ ಅವನು ಒತ್ತೊನುವೆ ಆಯಿತು ಒಟ್ಟಿಗೆ ಪ್ರತಿ ದೇವಸ್ಥಾನದ ಒಂದು ಶಾಲೆಯನ್ನು ಸ್ಥಾಪನೆ ಮಲ್ಪನೋವು ಅಗತ್ಯ ದಯಪಂಡ ಕ್ಷೇ ಅವು ಒಂಜರ್ಥ ಬಾಕಿದ ಆಂಡಲ ಬಾಕಿದ ಆಂಡಲ ಈ ಬೊಳ್ಳಿದ ಬಂಗಾರದ ಮಲ್ತುನವರ ಅಂಚಿಗೆ ಕಾಸುಬಾಡಿನ ಪಿರದಾಲ ಬರ ಪೂಜೆ ಈ ಶಾಲೆ ಕಲ್ಯಾಣ ಮಂಟಪ ಅನುಭರ ಅಂತ ಒಂಜಾತ ಕ್ಷೇತ್ರದ ಆದಾಯ ಅಲ್ಲ ಓಡೆ ಮುಟ್ಟಪಂಡ ಸರಿ ಇಟ್ಟು ಶಾಲೆ ನಡಪಾದ ಎಡ್ಡೆ ಅಡ್ಮಿಷನ್ ಆಂಡ ದೇವಸ್ಥಾನದ ವರ್ಷಾವಧಿ ಉತ್ಸವನ ಆಕರ್ಸಿಡೇ ಮಲ್ಪಲಿ ಅಂಚದು ಅವು ನಷ್ಟದ ಸಾಧ್ಯತ್ತು ಆಯ್ನಾತು ಸ್ವಾವಲಂಬನದ ಬದುಕು ಹಿಂದುಳಿಗೆ ತಿಕ್ಕೊಡು ನಾಂಡ ಅಂತ ದೇವಸ್ಥಾನ ಈ ಮನಸ್ಸು ಮಲ್ಪೋಡು ಸ್ವಾಮಿಲೆ ಪಿರಕೇಸು ಬುರ್ವಾ ಬಂದಲೆ ಈ ಕಾರ್ಯಕ್ರಮ ಬಾರಿ ಸಾಂಗವಾದ ಆಂಡು ನನ್ನ ದುಮುಗುಲ ಪುತ್ತಿಗೆ ವೈಭವ್ ಮೆರೆಯಡು ಈ ಕ್ಷೇತ್ರದ ಎದುರುಪಿರ ಏರುಪೂರ ಬೆಂತೆರೋ ಅಕ್ಕಲಿ ಹೃದಯವಾಯಿ ಅಭಿನಂದನೆಲು ಕ್ಷೇತ್ರ ನಡಪು ನಂಚಿನ ಚಟುವಟಿಕೆಲು ದಿಂಜ ಜನಮಾನಸ ಮಾನಸ ಜನಕನ ಕಷ್ಟ ನಷ್ಟ ಈ ಕ್ಷೇತ್ರ ತೆರವು ನೆಲ ಕಾವಡು ಎಂಚ ನಮ್ಮ ಬೆದ್ರದ ಪುತ್ತಿಗೆದ ಜನಕಲು ಉಂಡಿ ನೀಂದಕ್ಕೆ ಅಂಡ ಎಂಚ ನಮ್ಮ ಜನಕಲು ಒಂಜಿ ಹೊಸ ದೈಲು ನಡ್ತೀನಿ ಇಂದ ಅಂಡ எஞ்ச நம்ம ஜனக்கில் கல் கேண்ட எஞ்ச நம்ம ஜனக்கல் ஒரி கேண்ட எஞ்ச நம்ம ஜனக்கலு பெந்தினீந்து கேண்ட எஞ்ச நம்ம ஜனக்கில் இல்லை கட்டி கேண்ட எஞ்ச நம்ம ஜனக்கில் பேல தெத்தோன் எஞ்ச நம்ம ஜனக்கல் பதுக்கு கேண்ட முல் ஜனக்கலு பத்தி சோமநாத் பன்புலக்கா அவள் அஞ்ச அண்ட தாதா மல்போடு பன் பி எடு உத்தர திக்குணந்து பன்னொந்து பத்தித சோமநாத்தன புண்ணியந்த ராஜ பெட்டு கொல்லுன ಅವಕಾಶನು ಈ ಕಿನ್ಯಂದ ಬಾಲೆಗೆ ಮಲ್ತುಕೋರ್ನ ಕುಲದೀಪಣ್ಣ ನನ್ನವರ ಇರ್ ಕೈ ಜೋಡಾವೆ ಮಾತ ಭಿನ್ನಾದಿಗೆದ ಮಣ್ಯಕ್ಕೆ ವಂದನೆ ಮಲ್ಪುವೆ ನಿಖಿಲ್ನ ಈ ಮೋಕಿಗೆ ಸೊಲ್ಮೆ ಸಂದ ಒಂದು ಮಲ್ತೊಂದು ಸೋಮನಾಥನ ಎದುರು ಪಾತರದ ಸುತ್ತದಿಯೇ ಸೋಲ್ಮೆ ಧಾರ್ಮಿಕ